ಅದ್ರ ಬಗ್ಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ನಾನು ತಿಳ್ಕೊಂಡು ಹೇಳ್ತೇನೆ. ಅದೇ ಯಾವ್ಯಾವ ಶಾಸಕರು ಯಾರ ಯಾರ್ಯಾರ ಟೀಮಲ್ಲಿ ಯಾವ್ಯಾವ ತಂಡದಲ್ಲಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಬಹಳ ಕುತೂಹಲದ ವಿಷಯ ಆಗಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಕಡೆಯವರು ಯಾವ ದೇಶಕ್ಕೆ ಯಾರ ಜೊತೆಗೆ ಹೋಗ್ತಾ ಇದ್ದಾರೆ, ಸಿದ್ದರಾಮಯ್ಯನ ಕಡೆಯವರು ಶಾಸಕರು ಯಾರ ಜೊತೆನಲ್ಲಿ ಯಾವ ದೇಶಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲೋಗಿ ಏನು ಮಾಡ್ತಾರೆ, ಇದೇನು ಶಾಸಕರ ಸಂಖ್ಯೆಯನ್ನ ಮಾಡಿಕೊಳ್ಳೋದಕ್ಕೆ ಒಂದು ಹೊಸ ತಂತ್ರವ ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬಜೆಟ್ ಅಧಿವೇಶನದ ಮುಂಚೆ ಮತ್ತು ಬಜೆಟ್ ಅಧಿವೇಶನದ ನಂತರ ಈ ಸರ್ಕಾರದಲ್ಲಿ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವಂಥ ವಿಷಯ ಒಂದು ಕುತೂಹಲದ ವಿಷಯ ಆಗಿದೆ. ಇದರ ಮಧ್ಯದಲ್ಲಿ ಆ, ರಾಜ್ಯದ ಅಭಿವೃದ್ಧಿ ಅಂತಕ್ಕಂಥದ್ದು ಒಂದು ಮರೀಚಿಕೆಯಾಗಿದೆ. ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಬಂಗಾರ, ಬೆಳ್ಳಿ, ಹಣ, ಆಮೇಲೆ ವಿದೇಶಿ ಪ್ರವಾಸ, ಈ ತರದ ಡೆಲ್ಲಿ ಪ್ರವಾಸ, ಇವೆಲ್ಲವೂ ಕೂಡ ಒಂದ್ ರೀತಿ ಈ ಸರ್ಕಾರವನ್ನ ಮುಜುಗರದಿಂದ ಮುಜುಗರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾವೆ ವಿನಃ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಹೆಸರನ್ನ ತಂದು ಕೊಡ್ತಾ ಇಲ್ಲ. ಸಾಲು ಸಾಲು ತೆಗೆದುಕೊಳ್ಳಿ ವಿದೇಶಿ ಪ್ರವಾಸ, ಈಗ ಹೊಸದು ಬಂಗಾರ, ಬಂಗಾರದ ಬಂಗಾರವನ್ನು ಕೂಡ ಲಂಚ ಲಂಚ ಕೊಡೋದಕ್ಕೆ ಉಪಯೋಗಿಸ್ತಿರೋದು, ಹಣ, ಕೋಟಿಗಟ್ಟಲೆ ಹಣ. ಆಮೇಲೆ ಇನ್ನೂ ನಾನು ಕೇಳಿದೆ, ಈ ಮದ್ಯದ ಲೈಸೆನ್ಸ್ಗಳನ್ನ ಶಾಸಕರಿಗೆ ಕೊಡ್ತಕ್ಕಂಥದ್ದು. ನಿಮಗೆ ಎರಡು ಲೈಸೆನ್ಸ್ ಬೇಕಾ, ಮೂರು ಲೈಸೆನ್ಸ್ ಬೇಕಾ, ನಾಲ್ಕು ಲೈಸೆನ್ಸ್ ಬೇಕಾ ಅಂಥೇಳಿ ಸಿ ಎಲ್ ಸೆವೆನ್ ಲೈಸೆನ್ಸ್ಗಳನ್ನು ಶಾಸಕರಿಗೆ ಕೊಟ್ಟು ಈ ಕಡೆ ಹೊಲಸ್ಕೊಳ್ತಕ್ಕಂಥದ್ದು. ಆಮೇಲೆ ವಿದೇಶಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಡೆಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಈ ರೀತಿ ಶಾಸಕರ ಸಂಖ್ಯೆಯನ್ನೇ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಏನೆಲ್ಲ ನಾಟಕಗಳು, ಏನೆಲ್ಲ ತಂತ್ರ ಕುತಂತ್ರಗಳನ್ನ ಈ ಸರ್ಕಾರವನ್ನ ಈ ಸರ್ಕಾರ ಮಾಡ್ತಾ ಇದೆ, ಇವೆಲ್ಲವೂ ಕೂಡ ಕರ್ನಾಟಕ ರಾಜ್ಯದ ಹೆಸರನ್ನ ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾವೆಯೇ ವಿನಃ ಕರ್ನಾಟಕಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನ ಇವ್ಯಾವು ಕೂಡ ಮಾಡ್ತಾ ಇಲ್ಲ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ. ಜನ ಒಂದ್ ರೀತಿ ಆ ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಈ ಸರ್ಕಾರದ ಬಗ್ಗೆ. ಭ್ರಷ್ಟಾಚಾರ, ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥದ್ದು, ಬೆಲೆ ಏರಿಕೆ, ತೆರಿಗೆ ಏರಿಕೆ, ಇವೆಲ್ಲವುಗಳಿಂದ ಜನ ಒಂದ್ ರೀತಿ ರೋಸಿ ಹೋಗಿದ್ದಾರೆ. ಯಾವ ಸ ಯಾವಾಗ ಹೋಗುತ್ತಪ್ಪ ಈ ಸರ್ಕಾರ ಅಂತೇಳಿ ಜನ ಮಾತಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕೇಳ್ತಾ ಇದ್ದೇವೆ.